ಪ್ರತಿದಿನ ಕಿಟಕಿಯಿಂದ ಹುಡುಗಿ ಸ್ನಾನ ಮಾಡೋದನ್ನು ಕದ್ದು ನೋಡುತ್ತಿದ್ದ ಮನೆಯ ವಾಚ್ಮ್ಯಾನ್ ಇವನು ವಿಜಯ್ ಅಂತ. ವಿಜಯ್ ತುಂಬ ಸೋಮಾರಿಯಾಗಿದ್ದು ರೇಖಾ ಮನೆಯಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡುತ್ತಿರುತ್ತಾನೆ. ಇವಳು ರೇಖಾಳ ಕಿರಿಯ ಮಗಳು ರೀಮಾ. ರೀಮಾ ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆಗೆ ಸ್ನಾನಕ್ಕೆ ಹೋಗುತ್ತಿದ್ದಳು. ವಿಜಯ್ ಪ್ರತಿದಿನ ಎಂಟು ಗಂಟೆ ಆಗುವುದನ್ನೇ ಕಾಯುತ್ತಿರುತ್ತಿದ್ದ. ಅದೇ ಸಮಯಕ್ಕೆ ರೇಖಾಳ ಮನೆಯಲ್ಲಿ ಬಾಡಿಗೆ ಇರುವಂತಹ ಕುಸುಮ ಬಾಡಿಗೆ ಕೊಡಲು ಬರುತ್ತಾಳೆ. ಆವಾಗ ರೀಮಾ ಸ್ನಾನಕ್ಕೆ ಹೋಗಿದ್ದನ್ನು ನೋಡಿದ ವಿಜಯ್, ನಾನೇ ರೇಖಾ ಮೇಡಮ್ಗೆ ಹಣ ಕೊಡುತ್ತೇನೆ ಎಂದು ಹೇಳಿ ಕುಸುಮಳ ಹತ್ತಿರ ಹಣ ಇಸ್ಕೊಂಡು ಅವಳನ್ನು ಕಳಿಸಿ ರೀಮಾ ಸ್ನಾನ ಮಾಡುವುದನ್ನು ಕದ್ದು ನೋಡುತ್ತಾ ಮಜಾ ತೆಗೆದುಕೊಳ್ಳುತ್ತಾನೆ. ಇವಳು ರೇಖಾಳ ದೊಡ್ಡ ಮಗಳು ಸೀಮಾ. ಸೀಮಾ ಗಂಡನನ್ನು ಬಿಟ್ಟು ತವರು ಮನೆಯಲ್ಲೇ ಉಳಿದುಕೊಂಡಿರುತ್ತಾಳೆ. ರೇಖಾಳ ಗಂಡ ತೀರಿ ಹೋಗಿ ಮೂರು ತಲೆಮಾರು ಕೂತು ತಿಂದರೂ ಕರಗದಷ್ಟು ಆಸ್ತಿ ಇರುತ್ತದೆ. ಮರುದಿನ ರೀಮಾ ಸ್ನಾನಕ್ಕೆ ಹೋದಾಗ ವಿಜಯ್ ಮತ್ತೆ ಅವಳನ್ನು ಕದ್ದು ನೋಡಲು ಶುರು ಮಾಡುತ್ತಾನೆ. ಆವಾಗ ಸೀಮಾ ಹೊರಗಡೆ ಬರುತ್ತಾಳೆ. ಅವಳು ಬರುವುದನ್ನು ಗಮನಿಸಿದ ವಿಜಯ್ ಪಕ್ಕದಲ್ಲೇ ಕೆಳಗೆ ಕುಳಿತುಕೊಳ್ಳುತ್ತಾನೆ. ಆವಾಗ ಸೀಮಾ ಅವನ ಮೇಲೆ ಡೌಟ್ ಬಂದು, ಇಲ್ಲೇನು ಮಾಡುತ್ತಿದ್ದೀಯಾ, ಗೇಟ್ ಕಡೆಗೆ ಹೋಗು ಎಂದು ಬೈದು ಕಳಿಸುತ್ತಾಳೆ. ಮರುದಿನ ವಿಜಯ್ ಹೊರಗಡೆ ಸುತ್ತಾಡಲು ಬಂದಿರುತ್ತಾನೆ. ಆವಾಗ ಅವನ ಮಗ ಉದಯ್ ಕಾಲ್ ಮಾಡಿ ಅಂಗಡಿಯ ಲೋನ್ ಕಟ್ಟಲು ಸ್ವಲ್ಪ ಹಣ ಇದ್ದರೆ ಕೊಡು ಅಂತ ಕೇಳುತ್ತಾನೆ. ಆವಾಗ ವಿಜಯ್, ನನಗೆ ಹಣವಿಲ್ಲ, ನಿನಗೆಲ್ಲಿಂದ ಕೊಡಲಿ, ನಿನಗೆ ಒಂದು ಅಂಗಡಿಯನ್ನು ಕೂಡ ನೋಡಿಕೊಳ್ಳಲು ಆಗುತ್ತಿಲ್ಲ ಎಂದು ಉದಯ್ನನ್ನೇ ಬೈಯುತ್ತಾನೆ. ಈ ಕಡೆ ಉದಯ್ ಹಾಗೂ ಅವನ ಸ್ನೇಹಿತ ಅನಿಲ್ ಈಗ ಹಣ ಹೇಗೆ ಅಡ್ಜಸ್ಟ್ ಮಾಡುವುದು ಎಂದು ಯೋಚಿಸಲು ಶುರು ಮಾಡಿದರೆ, ಆ ಕಡೆ ವಿಜಯ್ ಕುಸುಮ ಕೊಟ್ಟಂತಹ ಬಾಡಿಗೆಯ ಹಣವನ್ನು ವೇಶ್ಯೆಯಾದ ಶೀಲಾ ಮೇಲೆ ಹಾಕಿ ಶೀಲಾ ಜೊತೆ ಸ್ವರ್ಗ ಸುಖ ಕಾಣುತ್ತಾನೆ. ಇಲ್ಲಿ ಮನೆಯಲ್ಲಿ ರೇಖಾ ಹಾಗೂ ಸೀಮಾ ಎಲ್ಲ ಮನೆಗಳ ಬಾಡಿಗೆ ಹಣ ವಸೂಲಿಗಾಗಿ ಫೋನ್ ಮಾಡಲು ಶುರು ಮಾಡುತ್ತಾರೆ. ಆವಾಗ ಕುಸುಮ ಬಾಡಿಗೆ ಹಣವನ್ನು ವಿಜಯ್ ಕೈಯಲ್ಲಿ ಕೊಟ್ಟದ್ದು ಗೊತ್ತಾಗುತ್ತದೆ. ನಂತರ ಸೀಮಾ ಹೊರಗಡೆ ಹೋಗಿ ವಿಜಯ್ನನ್ನು ಹುಡುಕುತ್ತಾಳೆ. ಆದರೆ ವಿಜಯ್ ಶೀಲಾಳ ಮನೆಯಲ್ಲಿ ಇರುತ್ತಾನೆ. ನಂತರ ರೇಖಾ ಹಾಗೂ ಸೀಮಾ ವಿಜಯ್ಗೆ ಕಾಲ್ ಮಾಡುತ್ತಾರೆ. ಆದರೆ ನಶೆಯಲ್ಲಿದ್ದ ವಿಜಯ್ ಅವರ ಕಾಲನ್ನು ರಿಸೀವ್ ಮಾಡುವುದಿಲ್ಲ. ಅದರಿಂದ ಸೀಮಾ ವಿಜಯ್ ಬಾಡಿಗೆ ಹಣ ತೆಗೆದುಕೊಂಡು ಓಡಿ ಹೋಗಿರಬೇಕು ಎಂದು ಅಂದುಕೊಳ್ಳುತ್ತಾಳೆ. ಮರುದಿನ ಶೀಲಾ ವಿಜಯ್ನನ್ನು ಎಬ್ಬಿಸುತ್ತಾಳೆ. ಆವಾಗ ವಿಜಯ್ ಹಲವಾರು ಮಿಸ್ ಕಾಲ್ ಆಗಿದ್ದನ್ನು ನೋಡಿ ಓಡೋಡಿ ಬಂದು ಸದ್ದಿಲ್ಲದೆ ಕೆಲಸಕ್ಕೆ ಜಾಯಿನ್ ಆಗುತ್ತಾನೆ. ಆವಾಗ ಸೀಮಾ ಅವನ ಹತ್ತಿರ ಬಂದು, ನೀನು ನಿನ್ನೆ ಏಕೆ ಬಂದಿರಲಿಲ್ಲ, ಮೊದಲು ಕುಸುಮಾಳ ಬಾಡಿಗೆ ಹಣ ಕೊಡು ಎಂದು ಕೇಳುತ್ತಾಳೆ. ಆವಾಗ ವಿಜಯ್ ಹಣವನ್ನು ಎಲ್ಲಿಂದ ಕೊಡಲಿ ಎಂದು ಯೋಚಿಸಿ, ನಿನ್ನೆಯ ಯೂನಿಫಾರ್ಮ್ನಲ್ಲಿ ಇವೆ, ಈಗಲೇ ಕೊಡುತ್ತೇನೆ ಅಂತ ಹೇಳಿ ಅವರ ಹಣವನ್ನು ಅವರಿಗೆ ವಾಪಸ್ ಕೊಡೋಣವೆಂದು ನಿಧಾನವಾಗಿ ಒಳಗಡೆ ಹೋಗಿ ಟ್ರೆಜರಿಯಲ್ಲಿಯ ಹಣವನ್ನು ಕದ್ದುಕೊಂಡು ಹೋಗುತ್ತಿರುವಾಗ ರೀಮಾ ಅವನನ್ನು ನೋಡಿ, ನೀನು ಇಲ್ಲಿ ಏನು ಮಾಡುತ್ತಿದ್ದೀಯಾ ಎಂದು ಕೇಳುತ್ತಾಳೆ. ಆವಾಗ ವಿಜಯ್ ಮೇಡಮ್ಗೆ ಬಾಡಿಗೆ ಹಣ ಕೊಡಲು ಬಂದಿದ್ದೆ ಎಂದು ಹೇಳಿ ರೀಮಾಳ ಕೈಯಲ್ಲಿ ಕದ್ದ ಹಣವನ್ನೇ ಕೊಟ್ಟು ಅವಳನ್ನೇ ಕೆಟ್ಟ ದೃಷ್ಟಿಯಿಂದ ನೋಡುತ್ತಾ ಹೋಗುತ್ತಾನೆ. ನಂತರ ರೀಮಾ ಸ್ನಾನಕ್ಕೆ ಹೋಗುತ್ತಾಳೆ. ಆವಾಗ ವಿಜಯ್ ಅವಳನ್ನು ಮತ್ತೆ ಕದ್ದು ನೋಡಲು ಶುರು ಮಾಡುತ್ತಾನೆ. ಅದೇ ಸಮಯಕ್ಕೆ ಸೀಮಾ ಅವನು ಕದ್ದು ನೋಡುತ್ತಿರುವುದನ್ನು ನೋಡಿ ಶಾಕ್ ಆಗಿ ಅವನನ್ನು ಎಳೆದುಕೊಂಡು ಬಂದು ರೇಖಾ ಹಾಗೂ ರೀಮಾಳನ್ನು ಕರೆಯುತ್ತಾಳೆ. ಆವಾಗ ರೀಮಾ ಅಲ್ಲಿಗೆ ಬಂದು, ಇಂತಹ ನೀಚ ಕೆಲಸ ಮಾಡಲು ನಿನಗೆ ನಾಚಿಕೆಯಾಗುವುದಿಲ್ಲವೇ, ನಿನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡುತ್ತೇನೆ ಎಂದು ವಿಜಯ್ನನ್ನು ಹೊಡೆಯುತ್ತಾಳೆ. ಅಷ್ಟರಲ್ಲಿ ರೇಖಾ ಅಲ್ಲಿಗೆ ಬಂದು ಯಾಕೆ ಏನಾಯಿತು ಅಂತ ಕೇಳುತ್ತಾಳೆ. ಆವಾಗ ಅವರಿಬ್ಬರು ವಿಜಯ್ನ ಕೃತ್ಯವನ್ನು ಹೇಳುತ್ತಾರೆ. ಆವಾಗ ವಿಜಯ್, ಮೇಡಮ್ ನಾನೇನು ಮಾಡಿಲ್ಲ, ಇವರು ಸುಳ್ಳು ಹೇಳುತ್ತಿದ್ದಾರೆ ಎಂದು ರೇಖಾ ಕಾಲು ಹಿಡಿದು ಬೇಡಿಕೊಳ್ಳುತ್ತಾನೆ. ಆವಾಗ ರೇಖಾ, ವಿಜಯ್ ನಮ್ಮ ಹತ್ತಿರ ಕೆಲಸಕ್ಕೆ ಸೇರಿ ಹದಿನೈದು ವರ್ಷವಾಯಿತು, ನನಗೆ ಅವನ ಮೇಲೆ ವಿಶ್ವಾಸವಿದೆ ಎಂದು ಹೇಳಿ ವಿಜಯ್ನನ್ನು ವಾಪಸ್ ಕಳಿಸುತ್ತಾಳೆ. ನಂತರ ವಿಜಯ್ ತನ್ನನ್ನು ಹೊಡೆದ ಅವರ ಮೇಲೆ ಸೇಡು ತೀರಿಸಿಕೊಳ್ಳಲೇಬೇಕು ಎಂದು ಪಣ ತೊಟ್ಟು ಉದಯ್ಗೆ ಕಾಲ್ ಮಾಡಿ ನಿನ್ನ ಸಾಲ ತೀರಬೇಕಾದರೆ ಈಗಲೇ ನನ್ನ ಹತ್ತಿರ ಬಾ ಎಂದು ಹೇಳುತ್ತಾನೆ. ನಂತರ ಉದಯ್ ಹಾಗೂ ಅನಿಲ್ ವಿಜಯ್ ಮನೆಗೆ ಬರುತ್ತಾರೆ. ಆವಾಗ ವಿಜಯ್, ರೇಖಾಳದ್ದು ತುಂಬ ಆಸ್ತಿ ಇದೆ, ಅವಳಿಗೆ ಪ್ರತಿ ತಿಂಗಳಿಗೆ ಎರಡೂವರೆ ಲಕ್ಷ ಬಾಡಿಗೆ ಹಣ ಬರುತ್ತದೆ, ನಾವೆಲ್ಲರೂ ಸೇರಿ ಅವಳ ಮನೆಯನ್ನು ಲೂಟಿ ಮಾಡಿದರೆ ಸಾಯುವವರೆಗೂ ದುಡಿಯುವ ಅವಶ್ಯಕತೆ ಇಲ್ಲ ಎಂದು ಅವರಿಗೆ ಹೇಳುತ್ತಾನೆ. ಆವಾಗ ಉದಯ್, ನಾನು ಕಳ್ಳತನ ಮಾಡುವುದಿಲ್ಲ ಎಂದು ಹೇಳುತ್ತಾನೆ. ನಂತರ ಅನಿಲ್, ನಾವು ನಿಯತ್ತಾಗಿ ದುಡಿದರೆ ಉಪವಾಸ ಬಿದ್ದು ಸಾಯಬೇಕಾಗುತ್ತದೆ, ಅಷ್ಟಕ್ಕೂ ಆ ಹಣವನ್ನು ರೇಖಾ ದುಡಿದು ಸಂಪಾದಿಸಿದ್ದಿಲ್ಲ, ಲೈಫಲ್ಲಿ ಒಮ್ಮೆಯಾದರೂ ರಿಸ್ಕ್ ತೆಗೆದುಕೊಳ್ಳೋಣ ಎಂದು ಉದಯ್ನನ್ನು ಒಪ್ಪಿಸುತ್ತಾನೆ. ನಂತರ ಅನಿಲ್, ರೇಖಾ ಮನೆಯವರು ಯಾವ ಸಮಯಕ್ಕೆ ಏನೇನು ಮಾಡುತ್ತಾರೆ ಎಂಬುದನ್ನು ಅಬ್ಸರ್ವ್ ಮಾಡು, ಆಮೇಲೆ ಒಂದು ಸರಿಯಾದ ಪ್ಲಾನ್ ಮಾಡಿ ಮುಗಿಸೋಣ ಎಂದು ವಿಜಯ್ಗೆ ಹೇಳುತ್ತಾನೆ. ಮರುದಿನ ವಿಜಯ್ ಸೀಮಾ, ರೀಮಾ ಹಾಗೂ ರೇಖಾ ಯಾವ ಸಮಯಕ್ಕೆ ಏನೇನು ಮಾಡುತ್ತಾರೆ, ಎಲ್ಲಿಗೆ ಹೋಗುತ್ತಾರೆ ಎಂಬುದನ್ನು ನೋಟ್ ಮಾಡಿಕೊಳ್ಳುತ್ತಾನೆ. ನಂತರ ಅನಿಲ್ ಹಾಗೂ ಉದಯ್ ತಮ್ಮ ಫ್ರೆಂಡ್ ಬೀರುನನ್ನು ವಿಜಯ್ ಮನೆಗೆ ಕರೆದುಕೊಂಡು ಬಂದು ಇವನು ಸೌಂಡ್ ಬರದ ಹಾಗೆ ಕೊಲೆ ಮಾಡುತ್ತಾನೆ ಎಂದು ಬೀರುನನ್ನು ವಿಜಯ್ಗೆ ಪರಿಚಯ ಮಾಡಿಕೊಡುತ್ತಾರೆ. ಆವಾಗ ವಿಜಯ್ ತಾನು ಪಟ್ಟಿ ಮಾಡಿದ ವಿಷಯವನ್ನು ಅವರಿಗೆ ತಿಳಿಸುತ್ತಾನೆ. ನಂತರ ಅನಿಲ್ ಅವರೆಲ್ಲರೂ ರಾತ್ರಿ ಎಂಟು ಗಂಟೆಗೆ ಹಾಲ್ನಲ್ಲಿ ಕೂಡಿ ಕುಳಿತುಕೊಳ್ಳುತ್ತಾರೆ. ಅದೇ ಸಮಯದಲ್ಲಿ ನಾವೆಲ್ಲರೂ ಸೇರಿ ಅಟ್ಯಾಕ್ ಮಾಡೋಣ ಎಂದು ನಿರ್ಧರಿಸಿ ಫೈನಲ್ ಮಾಡಿ ಪೊಲೀಸರಿಗೆ ಡೌಟ್ ಬರಬಾರದೆಂದು ತಮ್ಮ ಫೋನ್ಗಳನ್ನೆಲ್ಲ ಅಲ್ಲೇ ಇಡುತ್ತಾರೆ. ಮರುದಿನ ವಿಜಯ್ ಮುಂಚೆಯೇ ಡ್ಯೂಟಿಗೆ ಹೋಗಿ ಎಲ್ಲವನ್ನೂ ಮತ್ತೊಮ್ಮೆ ಅಬ್ಸರ್ವ್ ಮಾಡಿ ಹೊರಗಡೆ ಹೋಗುತ್ತಾನೆ. ಆವಾಗ ಉದಯ್ ಹಾಗೂ ಅವನ ಫ್ರೆಂಡ್ಸ್ ಕಾರ್ನೊಂದಿಗೆ ಅಲ್ಲಿಗೆ ಬರುತ್ತಾರೆ. ನಂತರ ವಿಜಯ್, ಇವರೆಲ್ಲ ನನ್ನ ಸಂಬಂಧಿಕರು, ಮುಂಬೈಗೆ ಹೋಗುತ್ತಿದ್ದರು, ಆದರೆ ಟ್ರೈನ್ ಮಿಸ್ ಆಗಿದೆ, ಇವತ್ತು ಇಲ್ಲೇ ಇದ್ದು ಬೆಳಗ್ಗೆ ಹೋಗುತ್ತಾರೆ ಎಂದು ರೇಖಾಗೆ ಹೇಳುತ್ತಾನೆ. ಆವಾಗ ರೇಖಾ ಆಯಿತು ಎಂದು ಹೇಳುತ್ತಾಳೆ. ನಂತರ ಅವರು ಒಳಗಡೆ ಬರುವುದೇ ತಡ, ವಿಜಯ್ ರೇಖಾಗೆ ಚಾಕು ಹಿಡಿಯುತ್ತಾನೆ. ಆವಾಗ ರೇಖಾ, ರೀಮಾ ಹಾಗೂ ಸೀಮಾ ಮೂವರಿಗೂ ದೊಡ್ಡ ಶಾಕ್ ಆಗುತ್ತದೆ. ನಂತರ ವಿಜಯ್ ಮನೆಯಲ್ಲಿದ್ದ ಎಲ್ಲ ಹಣ ಹಾಗೂ ಒಡವೆಗಳನ್ನು ಒಂದು ಬ್ಯಾಗ್ನಲ್ಲಿ ತುಂಬುತ್ತಾನೆ. ಆಮೇಲೆ ಆ ಮೂವರನ್ನು ಕೊಲ್ಲಲಾಗುತ್ತದೆ. ಆವಾಗ ವಿಜಯ್, ಇಲ್ಲಿಂದ ಹೋಗುವ ಮೊದಲು ಯಾವುದಾದರೂ ಸಾಕ್ಷಿ ಉಳಿದಿದೆಯೇ ಎಂದು ಚೆಕ್ ಮಾಡಿ ಎಂದು ಹೇಳುತ್ತಾನೆ. ಆವಾಗ ಅನಿಲ್, ನೀನೇ ಉಳಿದಿದ್ದೀಯಾ ಎಂದು ವಿಜಯ್ನನ್ನು ಕೂಡ ಕೊಲೆ ಮಾಡುತ್ತಾನೆ. ನಂತರ ಉದಯ್, ಅನಿಲ್ ಹಾಗೂ ಬೀರು ಅಲ್ಲಿ ಯಾವುದೇ ಸಾಕ್ಷಿ ಬಿಡದೆ ಚಾಣಾಕ್ಷತನದಿಂದ ಪಾರಾಗುತ್ತಾರೆ. ಮರುದಿನ ಅಲ್ಲಿಗೆ ಬಂದ ಪೊಲೀಸರಿಗೆ ಯಾವುದೇ ಸಾಕ್ಷಿ ಸಿಗುವುದಿಲ್ಲ. ನಂತರ ಉದಯ್ ತನ್ನ ಅಂಗಡಿಯ ಎಲ್ಲ ಲೋನ್ ಕಟ್ಟಿರುವ ವಿಷಯ ಅವರಿಗೆ ಗೊತ್ತಾಗಿ ಅವನ ಕಾಲ್ ಟ್ರೇಸ್ ಮಾಡಿ ಅವರ ಮೇಲೆ ಅಟ್ಯಾಕ್ ಮಾಡುತ್ತಾರೆ. ಆವಾಗ ಆ ಮೂವರು ಹಣ ಹಾಗೂ ಒಡವೆಗಳೊಂದಿಗೆ ಪೊಲೀಸರ ಕೈಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಕೊನೆಗೆ ಪೊಲೀಸರು ಎಲ್ಲರನ್ನೂ ಅರೆಸ್ಟ್ ಮಾಡುತ್ತಾರೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ದಂಗಲ್ ಟಿವಿ ಚಾನಲ್ ಎಂಬ ಯೂಟ್ಯೂಬ್ ಚಾನಲಲ್ಲಿ ಚೌಕಿದಾರ್ ಕಿ ಸಾಜಿಸ್ ಎಂದು ಹುಡುಕಿ ನೋಡಬಹುದು.